ನಾವು ನಮ್ಮ ಪ್ರೀವಿಯಸ್ ವೀಡಿಯೋಸಲ್ಲಿ ತಿಳ್ಕೊಂಡಿದ್ವಿ, ಇಂಪ್ಲಾಂಟೇಷನ್ ಆಗಬೇಕು ಅಂದರೆ ಗರ್ಭಾಶಯದ ಲೈನಿಂಗ್, ಗರ್ಭಾಶಯದ ಗೋಡೆ ಎಷ್ಟು ಮುಖ್ಯ ಅಂತ. ಅದರಲ್ಲೂ ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ ಏನಾದರೂ ಕಡಿಮೆ ಇತ್ತು ಅಂದರೆ ಈ ಒಂದು ಎಂಡೋಮೆಟ್ರಿಯಮ್ ಲೈನಿಂಗ್ ಚೆನ್ನಾಗಿ ಫಾರ್ಮೇಷನ್ ಆಗದೇ ಇರುವಂತಹ ಕಾರಣದಿಂದ ಭ್ರೂಣ ಹೋಗಿ ಅಲ್ಲಿ ಅಂಟೋದಿಲ್ಲ, ಗರ್ಭ ನಿಲ್ಲೋದಿಲ್ಲ, ಮಹಿಳೆ ಪ್ರೆಗ್ನೆಂಟ್ ಆಗೋದಿಲ್ಲ ಅಂತ. ಸೇಮ್ ಕಂಡೀಷನ್ನ ನಮ್ಮ ಕ್ಲೈಂಟ್ ಆರು ವರ್ಷಗಳಿಂದ ಫೇಸ್ ಮಾಡ್ತಾಯಿದ್ರು. ಹಲವಾರು ಡಾಕ್ಟರ್ಸ್ ಹತ್ರ ಹೋಗಿ ಟ್ರೀಟ್ಮೆಂಟ್ನ ತಗೊಂಡಿದ್ರು, ಬಟ್ ಅವರಿಗೆ ಯಾವುದೇ ರೀತಿ ರಿಸಲ್ಟ್ಸ್ ಬಂದಿರಲಿಲ್ಲ. ಡಾಕ್ಟರ್ಸ್ ಇವರಿಗೆ ಫೈನಲಿ ನೀವು I V ಎಫ್ನ ಮಾಡಿಸ್ಕೊಳ್ಬೇಕು, ಅದೊಂದೇ ನಿಮಗೆ ಇರುವಂತಹ ದಾರಿ ಅಂತಾನೂ ಸಹ ಇವರಿಗೆ ಹೇಳಿದರು. ಆದರೂ ನಮ್ಮ ಕ್ಲೈಂಟ್ ನ ಆದರೂ ನಮ್ಮ ಕ್ಲೈಂಟ್ ಅವರ ಆದರೂ ನಮ್ಮ ಕ್ಲೈಂಟ್ ನಂಬಿಕೆಯನ್ನು, ಭರವಸೆಯನ್ನು ಕಳ್ಕೊಳ್ದೇನೆ ನ್ಯಾಚುರಲ್ ಆಗಿ ಟ್ರೈ ಮಾಡೋಣ ಅಂತ ನಮ್ಮ ಹತ್ರ ನಮ್ಮ ಮನೆಮದ್ದನ್ನು ತೊಗೊಂಡಿದ್ರು. I V ಎಫಿಗೆ ಯಾವಾಗ ಡಾಕ್ಟರ್ ಹೇಳಿದರು, ಇವರು ಅವ್ ಇವರಿಗೆ ಅಷ್ಟು ಫೈನಾನ್ಷಿಯಲ್ ಯಾವಾಗ I V ಎಫಿಗೆ ಡಾಕ್ಟರ್ ರೆಕಮೆಂಡ್ ಮಾಡಿದ್ರು, ಡಾ I V ಎಫಲ್ಲಿ ಆಗುವಂತಹ ವೆಚ್ಚ ಹಾಗೆ I V ಎಫಲ್ಲಿ ಆಗುವಂತಹ ಸೈಡ್ ಎಫೆಕ್ಟ್ಸ್ಗಳನ್ನ ತಿಳಿದಿರುವಂತಹ ನಮ್ಮ ಕ್ಲೈಂಟ್ಸ್ ನಮ್ಮ ಹತ್ರ ಬಂದು ನ್ಯಾಚುರಲ್ ಆಗಿ ಮನೆಮದ್ದನ್ನು ತಗೊಳ್ತಾ ಅದರ ಜೊತೆ ನಾನು ಕೊಟ್ಟಿದ್ದಂತಹ ಟಿಪ್ಸ್ ಚಾರ್ಟ್ ಹಾಗೆ ಡೈ ಹಾಗೆ ಡಯಟ್ ಪ್ಲ್ಯಾನ್ನ ಫಾಲೋ ಮಾಡ್ತಾ ಕೇವಲ ಮೂವತ್ತು ದಿನಗಳಲ್ಲಿ ಅವರ ಕನಸನ್ನು, ಅದು ಕೂಡ ಆರು ವರ್ಷಗಳಿಂದ ಕಾಣ್ತಾ ಇದ್ದಂತಹ ಕನಸನ್ನು ನನಸು ಮಾಡ್ಕೊಂಡಿದ್ದಾರೆ ಅಂದರೆ ನೀವು ನಂಬ್ತೀರಾ? ಖಂಡಿತ ನಂಬಬೇಕು. ಅದಕ್ಕೆ ನಾನು ನಿಮಗೆ ಪ್ರೂಫ್ನ ಸಮೇತ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ, ಯಾವ ರೀತಿ ನಮ್ಮ ಕ್ಲೈಂಟ್ಸ್ ನಮ್ಮ ಹತ್ರ ಮನೆಮದ್ದು ತಗೊಂಡು ಅವರಿಗೆ ಇದ್ದಂತಹ endometrium lining thickness, endometrium lining thick ಅವರಿಗೆ ಇದ್ದಂತಹ ಲೋ ಎಂಡೋಮೀಟ್ರಿಯಂ ಲೈನಿಂಗ್ ಸಮಸ್ಯೆ ಜೊತೆಗೆ ಅವರ ಹೆಂಡ್ ಅವರ ಹೆಂಡತಿಗೆ ಇದ್ದಂತಹ ಲೋ ಎಂಡೋಮೀಟ್ರಿಯಂ ಲೈನಿಂಗ್ ಸಮಸ್ಯೆ ಜೊತೆಗೆ ಅವರಿಗೆ ಲೋ ಎಗ್ ಕ್ವಾಲಿಟಿ ಸಮಸ್ಯೆ ಕೂಡ ಇತ್ತು. ನಿಮ್ಗೆ ಗೊತ್ತಿರಬಹುದು, ಲೋ ಎಗ್ ಕ್ವಾಲಿಟಿ ಹಾಗೆ ಲೋ ಎಂಡೋಮೀಟ್ರಿಯಂ ಲೈನಿಂಗ್ ಸಮಸ್ಯೆ ಇದೆ ಅಂದರೆ ಈವನ್ ನೀವು I V ಎಫಿಗೆ ಹೋದ್ರೂ ಅಲ್ಲೂ ಕೂಡ ನಿಮಗೆ ಸಕ್ಸಸ್ ರೇಟ್ ಅನ್ನೋದು ಬಹಳನೇ ಕಡಿಮೆ. ಸೊ ಇಂಥ ಒಂದು ಕ್ರಿಟಿಕಲ್ ಕಂಡೀಷನ್ನಲ್ಲಿ ಕೇವಲ ಮೂವತ್ತೇ ಮೂವತ್ತು ದಿನಗಳಲ್ಲಿ ಯಾವ ರೀತಿ ಅವರ ಜೀವನದಲ್ಲಿ ಚಮತ್ಕಾರ ನಡೆದಿದೆ ಅಂತ ನೀವು ನೋಡೋದ್ರಿಂದ ನಿಮ್ಮಲ್ಲೂ ಸಾವಿರಾರು ಜನ ನಿಮ್ಮಲ್ಲೂ ಸಾವಿರಾರು ಜನರಿಗೆ ಈ ಒಂದು ಸಮಸ್ಯೆ ಖಂಡಿತ ಇರುತ್ತೆ, ಅದು ನನಗೆ ಗೊತ್ತಿದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಕ್ಲೈಂಟ್ಸಿಗೆ ಯಾವೆಲ್ಲ ಸಮಸ್ಯೆ ಇರುತ್ತೆ ಅಂತ ನನ್ನ ಕನ್ ನನ್ನ ಹತ್ರ ಕನ್ಸಲ್ಟೇಷನ್ ತಗೊಳ್ಳುವಾಗ ಯಾಕೆ ಸೊ ಈ ರೀತಿ ಸಮಸ್ಯೆ ನಿಮ್ಮಲ್ಲಿ ಇದ್ದಾಗ ನಿಮ್ಮಲ್ಲೂ ಕೂಡ ಒಂದು ಭರವಸೆ ಅನ್ನೋದು ಬರಬೇಕು. ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಭರವಸೆ ಇಲ್ಲ ಅಂತ ಹೇಳಿದರೆ ನೀವು ಎಲ್ಲಿಂದ ಎಲ್ಲಿ ತನಕ ಹೋದ್ರೂ ನಿಮಗೆ ಸಫಲತೆ ಅನ್ನೋದು ಸಿಗೋದಿಲ್ಲ. ಸೊ ಯಾವಾಗ ನಿಮ್ಮಲ್ಲಿ ಭರವಸೆ ಅನ್ನೋದು ಉಂಟಾಗುತ್ತೋ ನೀವು ಏನೇ ಒಂದು ಕೆಲಸ ಮಾಡಿದ್ರೂ ಅಲ್ಲಿ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ, ಸಕ್ಸಸ್ ಅನ್ನೋದು ಸಿಗುತ್ತೆ. ಸೊ ತಡ ಮಾಡ್ದೇ ನಮ್ಮ ಕ್ಲೈಂಟ್ ಯಾವ ರೀತಿ ಅವರ ಸಕ್ಸಸ್ನ, ಅವರ ಫೀಡ್ಬ್ಯಾಕ್ನ ನಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದಾರೆ ಅನ್ನೋದನ್ನು ವಿತ್ ಪ್ರೂಫ್ ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ.
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್.
ನಮಸ್ತೆ ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್.
ಓಕೆ, ತುಂಬಾ ಖುಷಿ ಆಯ್ತು ಪಾಸಿಟಿವ್ ಬಂದಿದೆ ಅನ್ನೋದನ್ನ ಕೇಳಿ.
ಹೌದು ಮೇಡಮ್, ನಿಮ್ಮ ಆಶೀರ್ವಾದ ಮೇಡಮ್, ಖುಷಿ ಆಯ್ತು ಮೇಡಮ್.
ತುಂಬಾ ದೊಡ್ಡ ಮಾತು ಸರ್. ನಾವು ನಿಮಗೆ ಗೈಡೆನ್ಸ್ ಕೊಡ್ತೀವಿ, ಅದ್ರ ಜೊತೆ ದೇವರ ಆಶೀರ್ವಾದ ಇರ್ಬೇಕು ಸರ್, ಅಲ್ವಾ?
ಹೌದು ಮೇಡಮ್, ಹೌದು ಮೇಡಮ್, ಹೌದು.
ಎಷ್ಟು ವರ್ಷ ಆಗಿತ್ತು ಮದ್ವೆ ಆಗಿ?
ಸಿಕ್ಸ್ ಇಯರ್ ಆಯ್ತು ಮೇಡಮ್.
ಹೌದಾ, ಸರಿ.
ಹೌದು
ಏನು ಸಮಸ್ಯೆ ಇತ್ತು ಅನ್ಸರ್ ಅಂತ ನೀವು ತಗೊಂಡಿದ್ದು ಸರ್ ಮನೆ ಮದ್ದನ್ನ?
ಮೇಡಮ್, ಎಂಡೋಮೆಟ್ರಿಯಂ ಲೈನಿಂಗ್ ಒಂದು ಇತ್ತು ಅಂತಂದ್ರೆ ಆ ಎಗ್ ಕ್ವಾಲಿಟಿ ಏನೋ ಇರ್ಲಿಲ್ಲ ಅಂತಂದ್ರೆ ಮೇಡಮ್ ಅವರೇ,
ಹ್ಮ್ ಹ್ಮ್
ಅದು ಇನ್ನೊಂದೇನು ಪ್ರಾಬ್ಲಮ್ ಅಷ್ಟೇ ಹೇಳಿದ್ರು ಮೇಡಮ್ ಅವರೇ. ಅದನ್ನ ಹಾಕಿ ಕಳ್ಸಿದ್ದೆ ಮೇಡಮ್, ವಾಟ್ಸಪ್ ಅಲ್ಲಿ ಕಳ್ಸಿದ್ದೆ ನಾನು.
ಬರ್ಬಿಟ್ಟು ಕಳ್ಸಿದ್ಯಾ?
ಹಾ ಮೇಡಮ್, ಕಳ್ಸಿದ್ದೆ ಮೇಡಮ್, ಎಲ್ಲ ಕಳ್ಸಿದ್ದೆ. ಪ್ರಾಬ್ಲಮ್ ಏನಿದೆ ಅಂತ ಕೇಳಿದಕ್ಕೆ ಎಲ್ಲ ಹೇಳಿ ಕಳ್ಸಿದ್ದೆ ಮೇಡಮ್. ಮ್ಯಾರೇಜ್ ಎಷ್ಟು ಇಯರ್ ಆಯ್ತು ಅಂತೆಲ್ಲ ಕಳ್ಸಿದ್ದೆ.
ಹ್ಮ್ ಹ್ಮ್ ಅಂದ್ರೆ ಇದು ಆರ್ ವರ್ಷದಲ್ಲಿ ಫಸ್ಟ್ ಟೈಮ್ ಆಗಿರೋದಾ, ಇಲ್ಲ ಆಗ್ಬಿಟ್ಟು ನಿಮಗೆ ಏನಾದ್ರು ನಿಮ್ಮ ವೈಫಿಗೆ ಮಿಸ್ಕ್ಯಾರೇಜ್ ಆಗಿ?
ಇಲ್ಲ ಇಲ್ಲ, ಇದು ಫಸ್ಟ್ ಟೈಮ್ ಮೇಡಮ್, ಇದು ಇದು ಫಸ್ಟ್ ಟೈಮ್ ಮೇಡಮ್.
ಸರಿ, ನೀವು ಹಾಗಾದ್ರೆ ಡಾಕ್ಟರ್ ಹತ್ರ ತುಂಬಾ ಡಾಕ್ಟರ್ ಹತ್ರ ತೋರ್ಸಿರ್ಬಹುದು ಬಹುಶಃ.
ತೋರಿಸಿದೆ ಮೇಡಮ್, ತೋರಿಸಿ ನಾ ಕೈ ಬಿಟ್ಬಿಟ್ಟಿದೆ ಮೇಡಮ್. ಕೈ ಬಿಟ್ಬಿಟ್ಟು ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದೆ ಮೇಡಮ್ ಅವರೇ. ಹಂಗೆ ನೋಡ್ತಾ ಇದ್ದಾಗ
ಹ್ಮ್
ನೋಡ್ತಾ ಇದ್ದಾಗ ಮೇಡಮ್ ಅವರೇ ಹಿಂಗೆ ಸಿಕ್ತು, ನೋಡ್ಕೊಂಡು ಇದನ್ನ ಅಡ್ವೈಸ್ ಮಾಡ್ಕೊಂಡು ಮಾಡಿದೆ ಮೇಡಮ್.
ಹೌದಾ, ಸರಿ.
ಹೌದು ಮೇಡಮ್.
ಡಾಕ್ಟರ್ಸ್ ಏನಂತ ಹೇಳಿದ್ರು? ಆರ್ ವರ್ಷ ಆದ್ರೂನು ಆಗಿರ್ಲಿಲ್ವಲ್ಲ ನಿಮಗೆ ಬೇರೆ?
ಇಲ್ಲ ಮೇಡಮ್ ಅವ್ರ, ಅವ್ರು I V F ಹೋಗ್ರಿ ಅಂತಂದ್ರು ಮೇಡಮ್ ಅವರೇ.
ಹ್ಮ್
I V F ಹೋಗ್ರಿ ಅಂತಂತಂದ್ರು.
ಹ್ಮ್ ಎಷ್ಟು ತಿಂಗಳು ತಗೊಂಡ್ರಿ ಸರ್ ಔಷಧಿ ನಮ್ಮ ಹತ್ರ ಮನೆ ಮದ್ದು?
ನಿಮ್ಮ ಮತ್ತೆ ಮನೆ ಮದ್ದು ಒಂದ್ ಒಂದ್ ಮಂತ್ ಆಯ್ತು ಮೇಡಮ್ ಅವ್ರೆ. ಒಂದ್ ಮಂತ್ ಆರ್ಡರ್ ಮಾಡಿದ್ದೆ, ಹೋದ್ ಮಂತ್ ಆರ್ಡರ್ ಮಾಡಿದ್ ಮೇಡಮ್ ಅವರೇ.
ಓಕೆ,
ಈ ಮಂತ್ ಅಲ್ಲಿ ರಿಸಲ್ಟ್ ಬಂದಿದೆ ಮೇಡಮ್.
ಹೇಗ ಅನ್ನಿಸ್ತು ಆ ಮೂಮೆಂಟ್ ನಿಮ್ಗೆ?
ಬಹಳ ಖುಷಿ ಆಯ್ತು ಮೇಡಮ್, ಬಹಳ ಖುಷಿ ಆಯ್ತು. ಆ ಖುಷಿ ಹೇಳಕ್ ತೀರ್ದು ಮೇಡಮ್. ನಿಜವಾಗ್ಲೂ ಬಹಳ ಖುಷಿ ಪಟ್ಟಿದ್ದೀನಿ ಮೇಡಮ್ ನಾನು. ಅದಕ್ಕೆ ನಿಮ್ಮ ಹತ್ರ ಮಾತಾಡ್ಬೇಕು ಕಾದ್ರಿಂದ ಕಾಯ್ತಿದ್ದೆ ಮೇಡಮ್. ತುಂಬಾ thanks, thank you so much madam. ನಿಮ್ಮ ನಿಮ್ಮ ಮೇಡಮ್ ಹಲವು ನಿಮ್ಮ ಹಲವಾರು ವಿಡಿಯೋಸ್ ನೋಡಿದೀನಿ ಮೇಡಮ್, ಬಹಳ ಖುಷಿ ಆಗುತ್ತೆ ಮೇಡಮ್.
ಹ್ಮ್ ಹ್ಮ್
ಪ್ರತಿದಿನ ವಾಟ್ಸಪ್ ಅಲ್ಲಿ ನಿಮ್ದು ಸ್ಟೇಟಸ್ಗಳು ನೋಡ್ತಾ ಇರ್ತೀನಿ. ಆಮೇಲೆ ನಿಮ್ದು ಪ್ರತಿಯೊಂದು ಯೂಟ್ಯೂಬ್ ಅಲ್ಲಿ ನಿಮ್ಮ ಚಾನಲ್ ಅಲ್ಲಿ ಇರ್ತಕ್ಕಂಥ ಎಲ್ಲಾ ಕಾರ್ಯಕ್ರಮ ನಿಮ್ಗೆ ಏನ್ ಹಾಕಿರಲ್ಲ ನೋಡಿದೀನಿ ಮೇಡಮ್.
ಹೌದಾ? ಇದೆ ಸರ್ ಏಜು ನಿಮಗಿಬ್ರಿಗೂನು?
ಮೇಡಮ್ ಎಲ್ಲ ಮೇಡಮ್ ಅವರೇ, ಈಗ ಅವ್ರಿಗೆ ಮೂವತ್ತು ವರ್ಷ ಆಗಿದೆ ಮೇಡಮ್. ನನಗೆ ಮೂವತ್ತ ನಾಲ್ಕು ಮೂವತ್ತೈದು ವರ್ಷ ಆಗಿದೆ ಮೇಡಮ್ ರನ್ನಿಂಗ್.
ಯಾವ ಡಾಕ್ಟರ್ ಹತ್ರ ಹೋಗಿದ್ರಾ ನೀವು?
ಇಲ್ಲ ಇಲ್ಲ ಮೇಡಮ್, ಇಲ್ಲ. ಅದ್ ನಿಮ್ ಪರ್ಮಿಷನ್ ತಗೊಂಡ್ ಮುಂದೆ ಏನು ಅಂತ ತಿಳ್ಕೊಂಡ್ಬಿಟ್ಟೆ ಕಂಟಿನ್ಯೂ ಮಾಡೋಣ ಅಂತಂದು ಇದು ಮಾಡಿ ವೇಟ್ ಮಾಡ್ತಾ ಇದ್ದೆ ಮೇಡಮ್.
ನೋಡಿ, ನೀವು ನಮ್ಮ ಮೇಲೆ ಇಟ್ಟಿರುವಂತ ಇಂಥ ಪ್ರೀತಿ ಅಭಿಮಾನಕ್ಕೆ ನಾವ್ ಯಾವತ್ತಿದ್ರು ಚಿರಋಣಿ ಆಗಿರ್ತೀವಿ ಸರ್. ಯಾಕಂದ್ರೆ ನೋಡಿ, ಅಂತೂ ಅಂತ advance technology I V F ಹೋಗಿ ಅಂತ ಹೇಳಿದ್ರು ನೀವು ಒಂದು ನಂಬಿಕೆ ಬಿಡ್ದೇನೆ ನಮ್ಮ ಹತ್ರ ನಮ್ಮ ಮೇಲೆ ನಂಬಿಕೆ ಇಟ್ಟು ಬಂದು ಇಲ್ಲೆಲ್ಲ ಔಷಧಿ ಎಲ್ಲ ತಗೊಂಡು ಸಕ್ಸಸ್ ತಗೊಂಡಿದ್ದೀರಾ. ಸೊ ತುಂಬಾ ಖುಷಿ ಆಗುತ್ತೆ ನಮಗೆ.
ಹೌದು ಮೇಡಮ್, ಹೌದು ಹೌದು ಮೇಡಮ್.
ನಿಮ್ಮಿಂದ ಇನ್ನೂ ನಾಲ್ಕು ಜನ ಗೊತ್ತಾಗ್ಬೇಕು, ಅವರು ಕೂಡ ಬಂದು ಔಷಧಿ ತಗೋಬೇಕು ಒಂದೇ.
ಆಗುತ್ತೆ ಮೇಡಮ್, ಆಗುತ್ತೆ. ಹೇಳ್ತೀನಿ ಮೇಡಮ್, ನಾನು ಹೇಳ್ತೀನಿ ಮೇಡಮ್.
ಫ್ರೆಂಡ್ಸ್, ಕೇಳಿದ್ರಲ್ಲ ನಮ್ಮ ಕ್ಲೈಂಟ್ ಫೀಡ್ಬ್ಯಾಕ್ ಹೇಗೆ ಕೊಟ್ಟರು ಅಂತ. I V ಎಫಿಗೆ ಹೇಳಿದ್ದಂತಹ ಸಮಯದಲ್ಲಿ ಡಾಕ್ಟರ್ಸ್ ಇವರಿಗೆ ಒಂದೇ ಒಂದು ದಾರಿ ಅಂತ ಹೇಳಿದ್ದಂತಹ ಸಮಯದಲ್ಲೂ ಅವರು ನಂಬಿಕೆಯನ್ನು ಕಳ್ಕೊಳ್ದೇನೆ ನಮ್ಮ ಹತ್ರ ಒಳ್ಳೇದಾಗುತ್ತೆ ಅನ್ನುವಂತಹ ಭರವಸೆನ ಇಟ್ಟು ಬಂದಿದ್ದರು. ಅದೇ ರೀತಿ ಅವರ ಒಂದು ಭರವಸೆನ ಅವರು ನಿಜ ಮಾಡಿಕೊಂಡಿದ್ದಾರೆ. ಕೇವಲ ಮೂವತ್ತು ದಿನಗಳಲ್ಲಿ ಅವರ ಒಂದು ಕನಸನ್ನು ನನಸು ಮಾಡ್ಕೊಂಡಿದ್ದಾರೆ. ಅದು ಕೂಡ ಆರು ವರ್ಷಗಳಿಂದ ಅವರು ಕಾಯ್ತಾ ಇದ್ದಂತಹ ಒಂದು ಕನಸು ಅಂತಲೇ ಹೇಳ್ಬೋದು. ಅದನ್ನು ಅವರು ನನಸು ಮಾಡ್ಕೊಂಡಿದ್ದಾರೆ. ಸೊ ನಿಮ್ಮಲ್ಲೂ ಕೂಡ ಈ ಕಂಡೀಷನ್ ಇದೆ. ಇದನ್ನು ಬಿಟ್ಟು ಬೇರೆ ಬೇರೆ condition P C O D ಆಗಿರ್ಬೋದು, ಪಿ ಸಿ ಒ ಎಸ್, ಹಲವಾರು ಜನರಿಗೆ ಟ್ಯೂಬಲ್ ಬ್ಲಾಕೇಜ್ ಸಮಸ್ಯೆ ಇರುತ್ತೆ. ಇನ್ನು ಕೆಲವಷ್ಟು ಮಹಿಳೆಯರಿಗೆ ಟ್ಯೂಬ್ ರಿಮೂವ್ ಮಾಡಿ ಒಂದೇ ಒಂದು ಟ್ಯೂಬ್ ಇರುತ್ತೆ. ಕೆಲವಷ್ಟು ಜನ ಮಹಿಳೆಯರಲ್ಲಿ ಲೋ ಎ ಎಮ್ ಎಚ್ ಸಮಸ್ಯೆ ಇರುತ್ತೆ, ಹೈ ಎ ಎಮ್ ಎಚ್ ಸಮಸ್ಯೆ ಇರುತ್ತೆ. ಹಾಗೆ ಪುರುಷರಿಗೆ ಬಂದರೆ ಲೋ ಕೌಂಟ್ ಆಗಿರ್ಬೋದು, ಸಬ್ ಹಾಗೆ ಪುರುಷರಿಗೆ ಬಂದರೆ low sperm count, low motility, ಸ್ಪರ್ಮ್ನ ಅಂದರೆ ವೀರ್ಯಾಣುದ ಬಾಡಿ ಶೇಪ್ ಚೆನ್ನಾಗಿರಲ್ಲ, ಲೋ ಮೊಫಾಲಜಿ ಇರುತ್ತೆ, ಆಝೋಸ್ಪರ್ಮಿಯಾ ಇರುತ್ತೆ. ಸೊ ಇಂಥ ಕಂಡೀಷನಲ್ಲಿ ನೀವು ಕೂಡ ನಮ್ಮ ಮನೆಮದ್ದನ್ನು ಒಮ್ಮೆ ಟ್ರೈ ಮಾಡಿ ಅಂತ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಮನೆಮದ್ದು ಬಂದು three months course, three months course ಅಂತ ನಾನು ಹೇಳಿರ್ತೀನಿ. ಬಟ್ ನಿಮಗೆ ನಿಮ್ಮ ಬಟ್ ನೀವು ನಮ್ಮ ಹತ್ರ ಮನೆಮದ್ದನ್ನು ಆರ್ಡರ್ ಮಾಡ್ತಾ ಎಷ್ಟು ಚೆನ್ನಾಗಿ ಅದ್ರ ಜೊತೆ ನಾವು ಕೊಡುವಂತಹ ಟಿಪ್ಸ್ ಚಾರ್ಟು ಹಾಗೆ ಡಯಟ್ ಪ್ಲಾನನ್ನು life style changes, life style ಮಾಡಿಫಿಕೇಷನ್ನ ಮಾಡಿಕೊಂಡು ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡ್ತಾ ಯೋಗ, ಎಕ್ಸಸೈಸ್, ಪ್ರಾಣಾಯಾಮಗಳನ್ನು ಅಳವಡಿಸ್ಕೊಂಡು ನಮ್ಮ ಮನೆ ಮದ್ದು ತಗೊಳ್ತಾ ಇದ್ದೀರಾ. ಅದ್ರ ಜೊತೆ ಜೊತೆಗೆ ಎಷ್ಟು ನೀವು ಸ್ಟ್ರೆಸ್ ಫ್ರೀ ಆಗಿದ್ದೀರಾ, ಎಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದೀರಾ, ನಿಮ್ಮ ನಿದ್ದೆ ಟೈಮಿಂಗ್ ಚೆನ್ನಾಗಿದೆಯಾ, ರಾತ್ರಿ ನೀವು ಹತ್ತು ಗಂಟೆಗೆ ಮಲಗಿದ್ರೆ ಬೆಳಗ್ಗೆ ಆರು ಗಂಟೆ ತನಕ ಸೌಂಡ್ ಸ್ಲೀಪ್ ಅಂದರೆ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೇ ನೀವು ಕಣ್ತುಂಬ ನಿದ್ದೆ ಮಾಡ್ತಾ ಇದ್ದೀರಾ, ಇದು ತುಂಬ ಮುಖ್ಯ. ತುಂಬ ಇವಾಗಿನ ಒಂದು ಕಾಲದಲ್ಲಿ ನಾವು ಪ್ರಾಪರ್ ಟೈಮಿಗೆ ಮಲಗದೇ ಇರುವಂಥ ಕಾರಣದಿಂದ ಹಾರ್ಮೋನ್ಸ್ ಸಿವಿಯರ್ ಆಗಿ ಡಿಸ್ಟರ್ಬ್ ಆಗ್ತಾ ಇದೆ, ಬಾಡಿಯಲ್ಲಿ ಬಾಡಿ ರೆಜ್ಯುವಿನೇಟ್ ಆಗ್ತಾ ಇಲ್ಲ. ಸೊ ಹಾಗಾಗಿನೂ ನಮ್ಮ ಫರ್ಟಿಲಿಟಿ ರೇಟ್ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಇಂಥ ಸಣ್ಣ ಪುಟ್ಟ ನಾವು ಲೈಫ್ ಸ್ಟೈಲ್ ಚೇಂಜಸ್ನ ಮಾಡ್ಕೊಳ್ತಾ ಮನೆ ಮದ್ದನ್ನು ತಿಂತ, ಅದರಲ್ಲೂ ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನು ಚೂರ್ಣ ಹಾಗೆ ಲೇಹ ಫಾರ್ಮಲ್ಲಿ ನಾವು ನಿಮಗೆ ಕೊಟ್ಟು ಕಳಿಸ್ತೀವಿ. ಇದು ಸಾವಿರಾರು ಜನ ತಾಯಂದಿ ಸಾವಿರಾರು ಜನ ಹೆಣ್ಣು ಮಕ್ಕಳ ಕನಸನ್ನು ನನಸು ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ನೀವು ಕೂಡ ಯಾವುದೇ ಸಂದರ್ಭ ಸೊ ನೀವು ಕೂಡ ಯಾವುದೇ ಸಮಸ್ಯೆಯನ್ನು ಫೇಸ್ ಮಾಡ್ತಾ ಇದ್ರೂ ನಮ್ಮ ಮರಿಯಂ ಮನೆ ಮದ್ದನ್ನು ಹಾಗೆ ಅದ್ರ ಜೊತೆ ನಾವು ಕೊಡುವಂತಹ ಟಿಪ್ಸ್ ಚಾರ್ಟ್ ಡಯಟ್ ಪ್ಲ್ಯಾನನ್ನು ಫಾಲೋ ಮಾಡಬೇಕು ಅಂತ ನಿಮ್ಮಲ್ಲಿ ಅನಿಸಿದೆ, ನಮ್ಮ ಮನೆ ಮದ್ದಿನ ಜೊತೆಗೆ ನಾವು ಕೊಡುವಂಥ ಟಿಪ್ಸ್ ಚಾರ್ಟ್ ಹಾಗೆ ಡಯಟ್ ಪ್ಲ್ಯಾನನ್ನು ಫಾಲೋ ಮಾಡಲಿಕ್ಕೆ ರೆಡಿ ಇದ್ದೀರಾ ಅಂತ ಹೇಳಿದ್ರೆ ಇಲ್ಲಿ ಸ್ಕ್ರೀನ್ನ ಮೇಲೆ ಕಾಣ್ತಾ ಇರುವಂತಹ ವಾಟ್ಸಪ್ ನಂಬರಿಗೆ ನೀವು ವಾಟ್ಸಪ್ ಮಾಡ್ಕೊಳ್ಳಿ. ನಿಮ್ಮ ರಿಪೋರ್ಟ್ಸ್ಗಳನ್ನು ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಅದಕ್ಕೆ ತಕ್ಕಂತೆ ನಮ್ಮ ಕಡೆಯಿಂದ ನೀವು ಮರಿಯಂ ಮನೆ ಮದ್ದಿನ ಜೊತೆಗೆ ಟಿಪ್ಸ್ ಚಾರ್ಟು, ಡಯಟ್ ಪ್ಲ್ಯಾನು ಇಬ್ಬರು ಕಪಲ್ಸ್ ಟ್ರೈ ಮಾಡಿ. ಇಬ್ಬರು ಟ್ರ ಇಬ್ಬರು ಕಪಲ್ಸ್ ತಗೊಳ್ಳೋದ್ರಿಂದ ಬಂದು ನಿಮಗೆ ಸಕ್ಸಸ್ ರೇಟ್ ಅನ್ನೋದು ಜಾಸ್ತಿ ಇದೆ. ಯಾಕೆ ಅಂತ ಹೇಳಿದ್ರೆ ಪ್ರೆಗ್ನೆನ್ಸಿ ಅನ್ನೋದು ಕೇವಲ ಸ್ಪರ್ಮ್ನ ಮೇಲೆ ಡಿಪೆಂಡ್ ಆಗಿಲ್ಲ, ಕೇವಲ ಎಗ್ನ ಮೇಲೆ ಡಿಪೆಂಡ್ ಆಗಿಲ್ಲ, ಇದು ಸ್ಪರ್ಮ್ ಹಾಗೆ ಎಗ್ ಇಬ್ಬರ ಮೇಲೂ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ male and female May so ಹಾಗಾಗಿ ಮೇಲ್ ಆ್ಯಂಡ್ ಫೀಮೇಲ್ ಇಬ್ಬರ ಫರ್ಟಿಲಿಟಿ ಕೂಡ ತುಂಬ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಹೆಲ್ದಿ ಎಗ್, ಹೆಲ್ದಿ ಸ್ಪರ್ಮ್ ಇರಬೇಕಾಗಿರೋದು ಒಂದು ಹೆಲ್ದಿ ಬೇಬಿ ಫಾರ್ಮೇಷನ್ ಆಗೋಕ್ಕೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಕಪಲ್ಸ್ ಇಬ್ಬರೂ ಕೂಡ ಮನೆ ಮದ್ದು at least three months try ಮಾಡಿ ನೋಡಿ ಅಂತ ಹೇಳ್ತಾ, ನಿಮಗೆ ಏನೇ ಒಂದು ಕ್ವೇರೀಸ್ ಇದ್ರೂ, ಏನೇ ನಿಮ್ಮ ಒಂದು ಪ್ರಶ್ನೆ ಇದ್ರೂ ನಮ್ಮ ವಾಟ್ಸಪ್ಪಲ್ಲಿ ಬಂದಿದ್ದು ನಮ್ಮ ವಾಟ್ಸಪ್ಪಲ್ಲಿ ಬಂದು ಕೇಳ್ಕೊಳ್ಳಿ. ನಮ್ಮ ಹತ್ರ ಸಾವಿರಾರು ಜನ ಏನು ಅವರ ಒಂದು ಸಕ್ಸಸ್ಸನ್ನು, ಫೀಡ್ಬ್ಯಾಕ್ನ, ಟೆಸ್ಟಿಮೋನೀಸ್ಗಳನ್ನು ಶೇರ್ ಮಾಡಿದ್ದಾರೆ. ನಾನು ಡೈಲಿ ಬೇಸಿಸ್ ಮೇಲೆ ನಮ್ಮ ಕಮ್ಯುನಿಟಿ ಪೋಸ್ಟಲ್ಲಾಗಿರ್ಬೋದು ಅಥವಾ ಯೂಟ್ಯೂಬ್ ಶಾರ್ಟಲ್ಲಾಗಿರ್ಬೋದು, ಇನ್ಸ್ಟಾದಲ್ಲಾಗಿರ್ಬೋದು, ನನಗೆ ಸಾಧ್ಯವಾದಷ್ಟು ನಾನು ಕೂಡ ಶೇರ್ ಮಾಡ್ತಾನೆ ಇರ್ತೀನಿ, ಸೊ that ನಿಮ್ಮಲ್ಲಿ ಮೋಟಿವೇಶನ್ ಲೆವೆಲ್ ಹೈ ಇರಲಿ ಅಂತ. ಸೊ ಯಾವಾಗಲೂ ನಿಮ್ಮ ಒಂದು ಲೈಫ್ ಸ್ಟೈಲ್ ಹೆಲ್ದಿ ಮಾಡ್ಕೊಳ್ತಾ ಹಂಡ್ರೆಡ್ ಪರ್ಸೆಂಟ್ ಸೊ ಯಾವಾಗಲೂ ನಿಮ್ಮ ಹೆಲ್ ಲೈಫ್ ಸ್ಟೈಲ್ ಹೆಲ್ದಿ ಮಾಡ್ಕೊಳ್ತಾ, ಸ್ಟ್ರೆಸ್ ಲೆವೆಲ್ನ ಕಡಿಮೆ ಮಾಡ್ತಾ, ಪಾಸಿಟಿವ್ ಆಗಿದ್ದು ಆಯುರ್ವೇದಿಕ್ ಒಂದು ಹರ್ಬ್ಸ್ಗಳನ್ನು ನೀವು ಟ್ರೈ ಮಾಡೋದ್ರಿಂದ ನಿಮ್ಮ ಫರ್ಟಿಲಿಟಿ ರೇಟ್ ಬಂದು ತುಂಬಾ ಜಾಸ್ತಿ, ಸಕ್ಸಸ್ ರೇಟ್ ಬಂದು ತುಂಬಾ ಜಾಸ್ತಿ ಇರುತ್ತೆ. ಹಾಗೆ ನಮ್ಮ ಡಯಟ್ ಪ್ಲ್ಯಾನ್ ಕೂಡ ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ಇನ್ಫಾರ್ಮೇಟಿವ್ ವೀಡಿಯೋಸ್ ಜೊತೆಗೆ. ಅಲ್ಲಿ ತನಕ ನಮಸ್ಕಾರ.